ಮನೆ ನಾನು ಬಾಡಿಗೆ ಮನೆಯಲ್ಲಿ ಇರೋದು.
ವಿಧಿಯ ನಾಟಕ.
ನನ್ನ ಜರ್ನಿಯಲ್ಲಿ ಅಂದರೆ ಪ್ರತಿದಿನವೂ ಹಳ್ಳಿಗಳಿಗೆ ಯಾವುದಾದ್ರೂ ಕಾರ್ಯಕ್ರಮ ಹಾಕ್ಕೊಂಡು ಹೋಗ್ತಾ ಇರ್ತೀನಿ.
ಓ
ಯಾವುದೇ ಕಾರಣಕ್ಕೂ ನಾವು ಮಂತ್ರಿ ಇದು ಅಂತಂದೇಳಿ ದಿಮಾಕು ಮತ್ತು ಗರ್ವ ತೋರಿಸ್ಬಾರ್ದು ಅಂತ ಹೇಳಿದರು.
ಹ್ಮ್
ಜನರ ಪ್ರೀತಿ ಸಿಕ್ಕರೆ ಹೆಣ್ಮಕ್ಳಾದ್ರೇನು ಗಂಡ್ಮಕ್ಳಾದ್ರೇನು ಗೆಲುವು ನಮ್ಮದೇ.
ಹ್ಮ್ ಗೆಲುವು ನಮ್ದೆ,
ಕೆಲವರಿಗೆ ನಾನು ಮಾದರಿ ಆಗಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಮ್
ಧೈರ್ಯನೂ ಬಂದಿರ್ಬೋದು, ಇಲ್ಲ ಅಂತಂದು ಹೇಳಲ್ಲ.
ಹ್ಮ್
ಬಟ್ ಅದು ಧೈರ್ಯ ತುಂಬೋದಕ್ಕೆ, ಮಾದರಿ ಆಗೋದಕ್ಕೆ ಕಾರಣ ನಮ್ಮ ಹರಪನಹಳ್ಳಿ ಜನತೆ. ಆಮೇಲೆ
ನಮಸ್ಕಾರ, ಇವತ್ತು ನಾನು ಕೂತಿರೋದು ವಿಜಯನಗರದಲ್ಲಿ. ಸೊ ನಮ್ಮ ಜೊತೆ ಇದ್ದಾರೆ ಲತಾ ಅಕ್ಕ. ಮೇಡಮ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಸೂಪರ್. ಓಕೆ, ಹೆಣ್ಮಕ್ಕಳು ಸ್ವಾಭಿಮಾನಿಗಳು ಅಂತ ಹೇಳ್ತಾರೆ, ಸ್ವಾಭಿಮಾನ ಇದ್ದಷ್ಟು ಗೆಲುವು ಜಾಸ್ತಿ ಅಂತ ಹೇಳ್ತಾರೆ. ಹೇಗೆ ಜಸ್ಟಿಫೈ ಮಾಡ್ತೀರಿ ಇದನ್ನ ಅಂತ? ಸ್ವಾಭಿಮಾನ ಮತ್ತು ಗೆಲುವನ್ನ ಹೇಗೆ ನೋಡ್ತೀರಿ?
ಗೆಲುವು ಮತ್ತು ಸ್ವಾಭಿಮಾನ ವಿರುದ್ಧ ದಿಕ್ಕುಗಳು ಎರಡೂ.
ಹ್ಮ್ ಹ್ಮ್ ಹ್ಮ್
ಸ್ವಾಭಿಮಾನಕ್ಕೆ ಭಾರತ ದೇಶದಲ್ಲಿ ಎಲ್ಲರಿಗೂ ಗೊತ್ತಿದೆ, ದ್ರೌಪದಿಯಿಂದ ಸ್ವಾಭಿಮಾನದಿಂದ ಹೇಗಾಯಿತು ಅನ್ನೋದು ಗೊತ್ತಿದೆ ಅಲ್ಲ ಎಲ್ಲರಿಗೂ.
ಹ್ಮ್ ಹ್ಮ್ ಹ್ಮ್
ಈಗ ಸ್ವಾಭಿಮಾನ ಅಂತಲ್ಲ, ಈ ಸ್ವಾಭಿಮಾನ ಬಳಗ ಹುಟ್ಟಾಕೋದಕ್ಕೆ ಕಾರಣ ನಮ್ಮ ಹರಪನಹಳ್ಳಿ ಜನತೆನೇ.
ಹ್ಮ್ ಓಕೆ.
ಯಾಕಂದರೆ ಅವರು ಆಘಾತಕ್ಕೆ ಒಳಗಾಗಿದ್ರು, ಪಕ್ಷ ಟಿಕೆಟ್ ಕೊಟ್ಟಿಲ್ಲ ಅಂದಾಗ ಸ್ವಾಭಿಮಾನದಿಂದ ನಮ್ಮ ಹರಪನಹಳ್ಳಿ ಜನತೆ ತಿರುಗಿ ಬಿದ್ದರು.
ಹ್ಮ್ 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 ಓಕೆ,
ಅಲ್ಲಿ ಗಂಡ್ಮಕ್ಳಾಗಿರಲಿ ಹೆಣ್ಮಕ್ಳಾಗಲಿ ಸ್ವಾಭಿಮಾನ ಬಂದಾಗ ಎಲ್ಲರೂ ಸೆಟೆದು ನಿಲ್ಕೊಳೋದಕ್ಕೆ ಅವಕಾಶ ಇರುತ್ತೆ.
ಕರೆಕ್ಟ್.
ಅದಕ್ಕೆ ಒಂದು ಸ್ವಾಭಿಮಾನ ನಿಂತಾಗ ಅವ್ರಿಗೆ ಸಪೋರ್ಟ್ ಕೊಡಬೇಕಾಗಿತ್ತು. ನಾನು ಜನಕ್ಕೆ ನಾನು ಮುಖ ತೋರಿಸಿ ಹೋಗೋದಕ್ಕೆ ಇಷ್ಟ ಇರಲಿಲ್ಲ.
ಹ್ಮ್ ಓಕೆ.
ಆ ಇಷ್ಟ ಇರಲಿಲ್ಲದಕ್ಕೆ ಕಾರಣಕ್ಕೆ ನಾನು ಜನರ ಜೊತೆಗೆ ಅದು ನಾನು ಗೆಲುವಿದೆಯೋ ಸೋಲಿದೆ ಅಂತ ನಾನು ಯೋಚನೆ ಮಾಡಲಿಲ್ಲ.
ಹ್ಮ್ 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 ಓಕೆ.
ಒಬ್ಬರು ಬರ್ತಾರೋ ಸಾವಿರ ಜನ ಬರ್ತಾರೋ ನನಗೆ ಅದ್ರ ಬಗ್ಗೆ ಏನೂ ಇಲ್ಲದೆ ಜನಕ್ಕೋ ಜನರ ಆದೇಶಕ್ಕೆ ತಲೆಬಾಗಿ ನಾನು ಅವ್ರ ಪರವಾಗಿ ಸ್ವಾಭಿಮಾನ ಧ್ವನಿಯನ್ನು ಎತ್ತೋದಕ್ಕೆ ನಮ್ಮ ಹರಪನಹಳ್ಳಿ ಜನ ಅವಕಾಶ ಮಾಡಿಕೊಟ್ರು.
ಹ್ಮ್ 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 ಹ್ಮ್
ಅದಕ್ಕೆ
ಓಕೆ. ನನಗೆ ಇನ್ಫ್ಯಾಕ್ಟ್ ನೆನಪಿದೆ, ಜನ ನಿಮ್ಗೆ ಕುರಿ ಗಿಫ್ಟ್ ಕೊಟ್ಟಿದ್ರು. ಈಗ ಆ ಕುರಿ ಏನ್ ಎಲ್ಲಿದೆ ಅಂತ?
ಅವ್ರವ್ರ ಮನೇಲಿ ಸಾಕ್ತಾರೆ. ನಾನು ಮನೆ ನಾನು ಬಾಡಿಗೆ ಮನೆಯಲ್ಲಿ ಇರೋದು.
ಬಾಡಿಗೆ ಮನೆಯಲ್ಲಿದ್ದೀರಿ? ಹಾ ಹಾ
ಹಾಂ, ನಮ್ಮ ತಂದೆಯವರು ಟೂ ತೌಸಂಡ್ ನೈನಿಂದ ಆ ಮನೆಯಲ್ಲಿದ್ದರು.
ಹ್ಮ್ ಹ್ಮ್ ಓಕೆ.
ಸೋತಾದ್ಮೇಲೆ ಎರಡು ಸಾವಿರ ಎಂಟರಲ್ಲಿ ತಮ್ಮ ಮತ್ತು ತಂದೆ ಅದನ್ನು ಆಫೀಸ್ ಕಮ್ ಗೆಸ್ಟ್ ರೂಮ್ ಥರ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್ ಓಕೆ.
ಆವಾಗಿಂದ ನಾವು ಇದ್ವಿ ಆ ಮನೆಯಲ್ಲೇ. ಈಗಲೂ ನಾನು ಅದೇ ಮನೆಯಲ್ಲೇ ಇರೋದು.
ಹ್ಮ್ ಹ್ಮ್
ನಮ್ಮ ತಂದೆ ಮಲಗಿದ್ದ ರೂಮು, ನಮ್ಮ ತಮ್ಮ ಮಲಗಿದ ರೂಮಲ್ಲೇ ನಾನು ಇವಾಗ ಅದೇ ಮನೆ ಅಲ್ಲೇ ಮಲಗೋದು ನಾನು ಇವತ್ತಿಗೂ.
ಓ ಓಕೆ.
ಅದು ಅಲ್ಲಿ ನಮಗೆ ಅವಕಾಶ ಇಲ್ಲ ಮಾಡಿ ಕೊಡೋವಂಥದ್ದು, ಬೆಳೆಸೋಕ್ಕೆ ಏನು ಇರಲ್ಲ.
ಹ್ಮ್ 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 ಹ್ಮ್
ನನ್ನ ಜರ್ನಿಯಲ್ಲಿ ಅಂದರೆ ಪ್ರತಿದಿನವೂ ಹಳ್ಳಿಗಳಿಗೆ ಯಾವುದಾದ್ರೂ ಕಾರ್ಯಕ್ರಮ ಹಾಕ್ಕೊಂಡು ಹೋಗ್ತಾ ಇರ್ತೀನಿ.
ಓ ಹ್ಮ್ ಹ್ಮ್
ಯಾರಾದರೂ ಸಾವಾಗಿದೆ ಅಂತ ನಮ್ಮವರು ಫೋನ್ ಮಾಡಿದಾಗ ಕಾರ್ಯಕರ್ತರು ಅಲ್ಲಿ ಹೋಗ್ತೀನಿ.
ಹ್ಮ್ ಹ್ಮ್
ಮದುವೆ ಆಗಿದೆ ಅಂದಾಗ ಹೋಗ್ತಾ ಇರ್ತೀನಿ.
ಓಕೆ.
ಮೆಚೂರ್ಡ್ ಆದರೂ ಆಮೇಲೆ ಶ್ರೀಮಂತರು ಆದರೂ ನಮ್ಮ ಹಸ್ಬೆಂಡ್ ಒಂದು ಮಾತು ಯಾವಾಗಲೂ ಹೇಳ್ತಿರ್ತಾರೆ, ನಗ್ತಾ ಇರ್ತಾರೆ ಹೇಳ್ಕೊತ.
ಓಕೆ. ಹ್ಮ್
ನಾನು ತಮ್ಮ ತೀರ್ಕೊಂಡ್ಮೇಲೆ ರಾಜಕೀಯ ಬಂದಾಗ ಎಂಗೇಜ್ಮೆಂಟಿಗೆ ಹೋಗಿದ್ದೀನಿ ಒಂದು ಫ್ಯಾಮಿಲಿಯಲ್ಲಿ ತೊಗೊಂಡ್ರೆ, ಆಮೇಲೆ ಮದುವೆಗೆ ಹೋಗಿದ್ದೀನಿ, ಶ್ರೀಮಂತ ಕಾರ್ಯಕ್ಕೆ ಹೋಗಿದ್ದೀನಿ, ನಾಮಕರಣಕ್ಕೂ ಹೋಗಿದ್ದೀನಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ.
ಇದು ನಾಲ್ಕು ಜನ್ರೇಷನಲ್ಲಿ ನಂದು ಪ್ರೀತಿ, ಆ ಪ್ರೀತಿನೇ ನನ್ನ ಗೆಲುವಿಗೆ ಕಾರಣ.
ಹ್ಮ್ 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 ಓಕೆ. ನನ್ಗೊಂದು ಮಾತು ಹೇಳ್ತಾ ಇದ್ರಿ ಇಂಟರ್ವ್ಯೂ ಸ್ಟಾರ್ಟ್ ಆಗೋಕ್ಕೂ ಮುಂಚೆ. ತಂದೆಯವರು ಒಂದು ಮಾತು ಹೇಳಿದ್ರು, ಗೆದ್ದಾಗ ಹಿಗ್ಗಬಾರದು, ಸೋತಾಗ ಕುಗ್ಗಬಾರದು, ಮತ್ತೆ ಮನೆಗೆ ಯಾರೇ ಶತ್ರುಗಳು ಬಂದರೂ ಕೂಡ ಅವ್ರನ್ನ ಸತ್ಕಾರ ಮಾಡಬೇಕು ಅಂತ ಹೇಳಿದ್ರಿ.
ಹೌದು, ಇದು ನಮ್ಮ ತಂದೆಯವರು ಎಂಬತ್ತ್ ಮೂರಲ್ಲಿ ಗೆದ್ದಾದ್ಮೇಲೆ ಬೆಂಗಳೂರು ನಮಗೇನು ಹೊಸ್ದಲ್ಲ, ನಮ್ಮ ದೊಡ್ಡಮ್ಮ ಬೆಂಗಳೂರಲ್ಲಿ ಇದ್ದರು.
ಹ್ಮ್ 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 ಓಕೆ. ಹ್ಮ್ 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 ಓಕೆ.
ನಾವು ಚಿಕ್ಕ ವಯಸ್ಸಿನಿಂದನೂ ವರ್ಷದಲ್ಲಿ ನಾಲ್ಕು ತಿಂಗಳು ಬೆಂಗಳೂರಲ್ಲೇ ಇರ್ತಿದ್ವಿ ನಾವೆಲ್ಲ.
ಹ್ಮ್ ಹ್ಮ್ ಹ್ಮ್
ಗೆದ್ದಾದಮೇಲೆ ನ್ಯಾಚುರಲ್ ದೊಡ್ಡ ಬಂಗ್ಲಾಸು, ಲಾನ್ಸು ಅವನ್ನೆಲ್ಲ ನೋಡಿದಾಗ ನಾವು ಮತ್ತೆ ಚಿಕ್ಕ ವಯಸ್ಸಿನವ್ರಲ್ವಾ, ಕೆಲಸದವರು ಅವನ್ನೆಲ್ಲ ನೋಡಿ ಖುಷಿ ಆಗ್ತಾಯಿತ್ತು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಕಾರು ಎಲ್ಲ ನೋಡಿ ಒಂಥರ ಚಾಕ್ಲೇಟ್ ಕೊಟ್ಟಂಗೆ.
ಓಕೆ. ಹ್ಮ್ ಹ್ಮ್
ಅಂದರೆ ಮಿನಿಸ್ಟ್ರು ಅನ್ನೋದು ಅರ್ಥ ಆಗ್ತಿರ್ಲಿದ್ರು ಅದ್ರದ್ದು ಪವರ್ ಏನು ಅಂತ ನಮ್ಗೆ ಗೊತ್ತಿಲ್ಲದಿದ್ರು ಸಹ, ಬಟ್ ಒಂಥರ ಮಕ್ಕಳಿಗೆ ಚಾಕ್ಲೇಟ್ ಕೊಟ್ಟಾಗ ಏನಂತಂದರೆ ಓ ಮಂತ್ರಿ ಮಗಳು ಅಂತ ಹೇಳ್ತಾರಲ್ಲ ಅಂತಂದೇಳಿ ಖುಷಿ ಆಗ್ತಾಯಿತ್ತು.
ಹ್ಮ್ ಓಕೆ. ಹ್ಮ್ ಓ ಮಂತ್ರಿ ಮಗಳು. ಹ್ಮ್ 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 ಓಕೆ.
ಬಟ್ ನಮ್ಮ ತಂದೆಯವರು ನಾನು ಕುಂದ್ರಿಸ್ಕೊಂಡು ನಮ್ಗೆ ಹೇಳಿದರು, ನಾವು ಹಡಗಲಿಯಲ್ಲಿ ಹೇಗೆ ಇದ್ವಿ ಅದೇ ಥರ ಇರಬೇಕು, ಯಾವುದೇ ಕಾರಣಕ್ಕೂ ನಾವು ಮಂತ್ರಿ ಇದು ಅಂತಂದೇಳಿ ದಿಮಾಕು ಮತ್ತು ಗರ್ವ ತೋರಿಸ್ಬಾರ್ದು ಅಂತ ಹೇಳಿದರು.
ಹ್ಮ್ ಹ್ಮ್ ಓ
ಆ ಮಾತನ್ನು ಇವತ್ತಿಗೂ ನಾನು ಅದನ್ನು ಫಾಲೋ ಮಾಡ್ತೀನಿ.
ಹ್ಮ್ ಹ್ಮ್
ಆಮೇಲೆ ನಮ್ಮ ತಂದೆಯವರು ತೀರ್ಕೊಳೋದಕ್ಕಿಂತ ಮುಂಚೆ ಒಂದು ವಾರ ಮುಂಚೆ ನಾನು ಒಬ್ಬಳೇ ಇದ್ದಾಗ ನಮ್ಮ ತಂದೆ ಕರೆದು ಮಾತಾಡಿದರು, ಯಾರೇ ಶತ್ರುಗಳು ಆಗಿರಲಿ ಮನೆ ಬಾಗಿಲಿಗೆ ಬಂದರೆ ಪ್ರೀತಿಯಿಂದ ಮಾತಾಡಿಸಿ ಕಳಿಸಿ, ಅವರು ಸಂಬಂಧಿಕರಾಗಿರಲಿ ಹೊರಗಿನರೇ ಯಾರೇ ಆಗಿದ್ರೂ ಪ್ರೀತಿ ಕೊಟ್ಟು ಪ್ರೀತಿಯಿಂದ ಮಾತಾಡಿಸಿ ಅವ್ರನ್ನ ಮರ್ಯಾದೆಯಿಂದ ಕಾಣಬೇಕು ಅಂತ ಅವ್ರು ಹೇಳಿದರು.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಅವೆರಡು ಮಾತು ನನ್ನ ಲೈಫ್ ಇರೋವರೆಗೂ ನಾನು ನೆರವೇರಿಸ್ತೀನಿ ಅದನ್ನು.
ಓಕೆ. ಹೆಣ್ಮಕ್ಕಳಿಗೆ ರಾಜಕೀಯ ಲೈಕ್ ಒಂದು ರೀತಿಯಲ್ಲಿ ತುಂಬಾ ಕಷ್ಟ ಅದು, ಸೂಜಿಯಂತಹ ಹಾದಿ ಅದು.
ಹೌದು,
ಆ ಹಾದಿಯಲ್ಲಿ ಹೇಗೆ ಸಾಗಿ ಗೆಲುವನ್ನು ಸಾಧಿಸಬಹುದು ಅಂತ ಹೆಣ್ಮಕ್ಳು, ಯಾಕೆಂದ್ರೆ ತುಂಬಾ ಜನಕ್ಕೆ ಇನ್ಸ್ಪಿರೇಷನ್ ಆಗ್ತೀರಿ ನೀವೀಗ.
ನಾನೇನು ಅಷ್ಟು ದೊಡ್ಡವಳು ಅಲ್ಲ, ಬಟ್
<laughs> ಓಕೆ.
ಜನರ ಪ್ರೀತಿ ಸಿಕ್ಕರೆ ಹೆಣ್ಮಕ್ಳಾದ್ರೇನು ಗಂಡ್ಮಕ್ಳಾದ್ರೇನು ಗೆಲುವು ನಮ್ಮದೇ.
ಹ್ಮ್ ಗೆಲುವು ನಮ್ದೆ.
ಬಟ್ ಯಾವತ್ತು ಜನ ಜ ಜನತೆಯ ಜೊತೆಗೆ ಹೆಜ್ಜೆ ಇರ್ಬೇಕು ನಮ್ಮದು.
ಓಕೆ. ಹ್ಮ್ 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 ಓಕೆ
ಆ ಹೆಜ್ಜೆ ಗುರುತೇ ನಮ್ಮ ಜನ ನಮ್ಮನ್ನ ಕಾಯ್ತಾರೆ.
ಓಕೆ
ಹೆಣ್ಮಕ್ಳಾದರೂ ಅಷ್ಟೇ, ಗಂಡ್ಮಕ್ಳಾದರೂ ಅಷ್ಟೇ.
ಹ್ಮ್.
ಹಾಂ, ವಿಶೇಷತೆ ಅಂದರೆ ಒಬ್ಬ ಹೆಣ್ಮಗಳಿನಿಂದ ಭಾಳ ಜನ ಬಂದರು ಅಂತಂದೇಳಿ ಇದು ಅಲ್ಲ.
ಹ್ಮ್ ಹ್ಮ್
ಬಟ್ ಕೆಲವರಿಗೆ ನಾನು ಮಾದರಿ ಆಗಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಮ್.
ಧೈರ್ಯನೂ ಬಂದಿರ್ಬೋದು, ಇಲ್ಲ ಅಂತಂದು ಹೇಳಲ್ಲ.
ಹ್ಮ್
ಬಟ್ ಅದು ಧೈರ್ಯ ತುಂಬೋದಕ್ಕೆ, ಮಾದರಿ ಆಗೋದಕ್ಕೆ ಕಾರಣ ನಮ್ಮ ಹರಪನಹಳ್ಳಿ ಜನತೆ.
Amazing. Well, thank you so much ಅಕ್ಕ, ಖುಷಿ ಆಯಿತು ಮಾತಾಡಿ ಲತಾ ಅಕ್ಕ.
Thank you, thank you so much, thank you.
Okay, ನೋಡಿದ್ರಲ್ಲ ವೀಕ್ಷಕರೇ, ಹೆಣ್ಣು ಮಕ್ಕಳಿಗೆ ಲೈಕ್ ಹೆಣ್ಣು ಸ್ವಾಭಿಮಾನಿ. ಆಕೆಯ ಸ್ವಾಭಿಮಾನದ ವಿಚಾರ ಬಂದಾಗ ದ್ರೌಪದಿಯಿಂದ ಹಿಡಿದು ಜಯಲಲಿತಾವರೆಗೂ ಮತ್ತು ಜಯಲಲಿತಾಯಿಂದ ಲತಾ ಅಕ್ಕ ಅವರೆಗೂ ಸ್ವಾಭಿಮಾನ ಹೇಗೆ ಗೆಲುವನ್ನು ತಂದುಕೊಡುತ್ತೆ ಬದುಕಲ್ಲಿ ಅನ್ನುವಂಥದ್ದು ತುಂಬ ಸ್ಪಷ್ಟವಾಗಿ ಗೊತ್ತಾಗ್ತದೆ. ನೋಡ್ತಾ ಇರಿ Hello Hindu ಸೆಲೆಬ್ರೇಟ್ಸ್. ನಾನು ಸೈಯದ್ ಹಿದಾಯತ್, ಸೈನಿಂಗ್ ಆಫ್ ವಿಜಯನಗರದಿಂದ. ನಮಸ್ಕಾರ.